ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ಈ ಒಂದು ವಿಡಿಯೋದಲ್ಲಿ ಪ್ಯಾರಾಮೆಡಿಕಲ್ ರಿಸಲ್ಟ್ ಯಾವಾಗ ಬರುತ್ತೆ ಮತ್ತು ಎಕ್ಸಾಕ್ಟ್ ಡೇಟ್ನ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಏನಪ್ಪ ಅಂತಂದ್ರೆ, ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ಗಳು ಮೆಸೇಜ್ನ ಮಾಡಿದರು, ಸರ್ ರಿಸಲ್ಟ್ ಬರುತ್ತೆ, ಬರೋ ಮಂಡೇ ಬರುತ್ತೆ ಅಂತಕ್ಕಂಥ ಒಂದು ರಿಜ ಮೆಸೇಜ್ನ ಮಾಡಿದರು. ನಮ್ಮ ನಮ್ಮ ಒಂದು ರಿಲೇಷನ್ಸ್ ಬೋರ್ಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ರಿಸಲ್ಟ್ ಮಂಡೇ ಬರುತ್ತಂತೆ ಅಂತಕ್ಕಂಥ ಒಂದು ಮೆಸೇಜ್ನ ಮಾಡಿದ್ರು. ಹಾಗಾಗಿ ಮತ್ತೆ ನಾನು ಎಲ್ಲ ಕಡೆನೂ ಸರ್ಚ್ ಮಾಡಿದಾಗ ಒಂದಿಷ್ಟು ಮಾಹಿತಿ, ಸರ್ಚ್ ಅಂದರೆ ಗೂಗಲಲ್ಲಿ ಸರ್ಚ್, ಈ ಥರ ಫೋನಲ್ಲಿ ಸರ್ಚ್ ಅಲ್ಲ, ನಾನು ಒಂದಿಷ್ಟು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಒಂದಿಷ್ಟು ನನಗೂ ಕೂಡ ಮಾಹಿತಿ ಬಂದ ಪ್ರಕಾರ ರಿಸಲ್ಟ್ ಏನಿದೆಯಲ್ಲ ಮಂಡೇ ಬರುತ್ತಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಸಮಾಧಾನದಿಂದ ಇರಿ ಇರಿ ಮಂಡೇ ರಿಸಲ್ಟ್ ಬರುತ್ತೆ. ಏನಪ್ಪ ಅಂತಂದ್ರೆ ನೋಡಿ ಸ್ನೇಹಿತರೆ, ನೀವು ಅದು ರಿಸಲ್ಟ್ ಏನಿದೆಯಲ್ಲ ಮಂಡೇರ ಬರಲಿ, ಮುಂದಿನ ಮಂಡೇರ ಬರಲಿ, ನೀವು ಏನು ನೀವು ಒಟ್ಟ ವರಿ ಆಗಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದ್ರೆ ನೀವು ಈ ಮಂಡ್ಯಾರ ಬರಲಿ, ಮುಂದಿನ ಮಂಡ್ಯಾರ ಬರಲಿ, ನೀವು ಬರ್ದಿರೋಂತಕ್ಕಂಥ ಒಂದು ಮಾರ್ಕ್ಸೇ ಬರೋದು, ಆಯಿತಾ? ಯಾರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಈಗ ನಿಮ್ಮ ನಿಮ್ಮದೇನಪ್ಪ ರಿಸಲ್ಟ್, ಪರೀಕ್ಷೆ ಬರೆಯೋದು ಮಾತ್ರ ನಿಮ್ಮದಾಗಿರುತ್ತೆ, ಫಲ ಕೊಡೋದು ಆ ದೇವ್ರದಾಗಿರುತ್ತೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಆ ರಿಸಲ್ಟ್ ಬಂದೇ ಬರುತ್ತೆ. ನೀವು ನಿಮ್ಮ ಒಂದು ಸ್ಟಡಿ ಮೇಲೆ ಫೋಕಸ್ ಮಾಡಿ, ಓಕೆನಾ? ಎಲ್ರಿಗೂ ಕೂಡ ಹೇಳೋದು ಇಷ್ಟೇ, ರಿಸಲ್ಟ್ ಮಂಡೇ ಬರುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿದೆ. ಇನ್ನೂ ಕೂಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ. ನೋಡಿ ಸ್ನೇಹಿತರೆ, ಯಾ ಎಲ್ಲರೂ ಕೂಡ ಒಂದು ಸ್ಕ್ಯಾನ್ ಸ್ಕ್ಯಾನ್ನ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಬರುವಂಥ ರಿಸಲ್ಟ್ನ ಬಂದಿದೆ. ಅದು ರಿಸಲ್ಟ್ ಹೌದಾ ಇಲ್ಲ ಸರ್ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ನೋಡಿ, ನಾ ಹೇಳೋದು ಇಷ್ಟೇ, ಯಾವಾಗಲೂ ಕೂಡ ಇಷ್ಟು ದಿನ ಆದರೂ ಕೂಡ ಪ್ಯಾರಾಮೆಡಿಕಲಲ್ಲಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಬಂದಿರುವಂಥ ರಿಸಲ್ಟ್ನ ಯಾವಾಗಲೂ ಕೂಡ ಫೈನಲೈಸ್ನ ಮಾಡ್ಕೊಂಡಿಲ್ಲ, ಓಕೆನಾ? ಯಾವಾಗಲೂ ಕೂಡ ಫೈನಲೈಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ನೀವು ನಾನು ನಿಮಗೆ ಹೇಳೋದು ಏನಪ್ಪ ಅಂತಂದ್ರೆ, ಇಷ್ಟು ದಿನನೂ ತಡ್ಕೊಂಡಿರಿ, ಇನ್ನೂ ಸ್ವಲ್ಪ ದಿನ ಸ್ವಲ್ಪ ಪ್ರೊಸೆಸಿಂಗ್ ಇರುತ್ತೆ, ಆಟ ಟೆಕ್ನಿಕಲ್ ಪ್ರಾಬ್ಲಮ್ಲಿಂದ ಇಷ್ಟು ಮುಂದಕ್ಕೆ ಹೋಗಿರುತ್ತೆ. ಯಾವಾಗಾದರೂ ರಿಸಲ್ಟ್ನ ಕೊಡಲೇಬೇಕು ಅವರು ಅವರು ಆಯಿತಾ? ರಿಸಲ್ಟ್ ಬಂದೇ ಬರುತ್ತೆ. ಮತ್ತು ಈ ಈ ಮಂಡೇನೇ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ರಿಸಲ್ಟ್ ಬರುತ್ತೆ, ಎಲ್ಲರೂ ಕಾಯಿರಿ, ಓಕೆನಾ? ಎಲ್ಲರೂ ಕೂಡ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋಗೊಂದು ಪ್ರತಿಯೊಬ್ಬರು ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋನ ಮಾಡಬೇಕು ಮತ್ತು ಯಾರು ನೋಟ್ಸ್ ಬೇಕಾ ಏನು ಎಲ್ಲ ಎತ್ತ ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.